ಸೆಕ್ಸ್ ವರ್ಕ್ ಅನ್ನೋದು ಬಂದುಬಿಟ್ಟು ಇದು ನಮ್ಮ ಹೊಟ್ಟೆಪಾಡಿಗೆ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಇದು ನಾವು ಬಿಸ್ನೆಸ್ ಅಂತ ಹೇಳಲ್ಲ, ಇದು ನಮ್ಮ ಹೊಟ್ಟೆಪಾಡಿಗೋಸ್ಕರ ನಾವು ಮಾಡೋ ಅಂಥದ್ದು. ಇದು ಮಾಡುವಾಗ ತುಂಬ ಕಷ್ಟ ಇದೆ, ಹೆವಿ ತುಂಬ ರಿಸ್ಕ್ ತೊಗೋಬೇಕಾಗುತ್ತೆ. ಯಾಕಂತಂದರೆ ಇವಾಗ ನಾವು ಹೊರಗಡೆ ಕಲೆಕ್ಷನ್ಗೆ ಹೋಗೋರು ಸ್ವಲ್ಪ ಜನ ಇದ್ದಾರೆ, ಸ್ವಲ್ಪ ಜನ ಸೆಕ್ಸ್ ವರ್ಕ್ನೇ ನಂಬ್ಕೊಂಡು ಜೀವನ ಮಾಡೋರು ಸ್ವಲ್ಪ ಜನ ಇದ್ದಾರೆ. ಬಟ್ ಮನೆಯಲ್ಲಿದ್ದರೆ ಯಾರೂ ಕೊಡಲ್ಲ. ಅದರಿಂದ ಎಲ್ಲೋ ಕೆಲ್ಸಕ್ಕೆ ಹೋದರೆ ಪರವಾಗಿಲ್ಲ ಅನಿಸುತ್ತೆ. ಬಟ್ ಕೆಲಸ ಇಲ್ಲ ಏನೂ ಇಲ್ಲ ಅಂತಂದಾಗ ಈ ಕಲೆಕ್ಷನ್ ಅನ್ನೋದು ಮತ್ತು ಈ ಸೆಕ್ಸ್ ವರ್ಕ್ ಅನ್ನೋದನ್ನು ಮಾಡೇ ಮಾಡ್ತಾರೆ. ನಾವು ಬ್ಯಾ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ನೀರು ಬಿಲ್ ಕಟ್ಟಬೇಕು, ನಮಗೂ ಸಾವಿರಾರು ಪ್ರಾಬ್ಲಮ್ಸ್ ಇದೆ. ಬಟ್ ನಮಗೆಲ್ಲೂ ಕೆಲಸ ಕೊಡಲ್ಲ. ಏನೋ ಹೊಟ್ಟೆಪಾಡಿಗೆ ಮಾಡ್ತಾಯಿದ್ದೀನಿ, ನಿನ್ಗೇನು ಸ್ಯಾಟಿಸ್ಫ್ಯಾಕ್ಷನ್ ಬೇಕೋ ಮಾಡ್ಕೊ, ಕಾಸು ಕೊಡ್ತೀಯಾ ಹೋಗು, ಏನೋ ಕೊಡಿತೀಯ ಅಂದರೆ ಹಾಂ ನನ್ನಿಷ್ಟ, ಅದನ್ನು ನೀನೇನಕ್ಕೆ ಕೇಳ್ತೀಯ, ನಾನು ದುಡ್ಡು ಕೊಟ್ಟಿದ್ದೀನಿ, ಇನ್ನೂ ಸಾವಿರ ರೂಪಾಯಿ ಬೇಕಂದರೆ ಎಕ್ಸ್ಟ್ರಾ ಕೊಡ್ತೀನಿ, ನಾನು ಹೇಳ್ದಂಗೆ ನೀನು ಕೇಳಬೇಕು, ಏನು ನಿನ್ನ ಬಾಯಿ ಜಾಸ್ತಿ ಮಾಡ್ತಿದ್ದೀಯ ನೀನು. ಹೊಡೆದವ್ರು ಎಷ್ಟೋ ಜನ ಇದ್ದಾರೆ, ಹೊಡೆದಿದ್ದಾರೆ. ಅದನ್ನು ಆವಾಗ ಅನಿಸುತ್ತೆ ಯಾಕೆ ನಾವು ಈ ಕೆಲಸ ಮಾಡೋದು ಅಂತ. ನನಗೆ ನಂದು ಪಾಸಿಟಿವ್ ಅಂತ ನನಗೆ ಹೇಗೆ ಅಂತಂದರೆ, ನಾನು ಸೆಕ್ಸ್ ಮಾಡೋ ಅಂಥ ಟೈಮಲ್ಲಿ ನನಗೆ ಇದು ಸೇಫ್ಟಿ ಅನ್ನೋದನ್ನು ಬಳಸ್ಬೇಕನ್ನೋದು ನನಗೆ ಗೊತ್ತಿರಲಿಲ್ಲ. ಎಚ್ ಐ ವಿ ಅನ್ನೋದೊಂದು ಇದೆ, ಇದರಿಂದ ಹೆಲ್ತ್ ಇಶ್ಯೂಸ್ ಆಗುತ್ತೆ, ಇನ್ನೊಬ್ರಿಗೆ ಸ್ಪ್ರೆಡ್ ಆಗುತ್ತೆ ಅನ್ನೋ ಒಂದು ವಿಷಯ ನನಗೆ ಆವಾಗ ಗೊತ್ತೇ ಇರಲಿಲ್ಲ. ನನಗಿದು ಬಂದ ಮೇಲೂ ಗೊತ್ತಿರಲಿಲ್ಲ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನನಗೆ ಇದು ಗೊತ್ತಾಗಿದ್ದು. ಏನು, ನಾನು ಆವಾಗ ತುಂಬ ವೀಕ್ ಆದೆ, ಹೆಲ್ತ್ ಇಶ್ಯೂಸ್ ಜಾಸ್ತಿ ಬರ್ತಿತ್ತು, ಫೀವರ್ ಬರೋದು, ಮೈಕಾಲು ನೋವಾಗೋದು, ಊಟ ಹೊಟ್ಟೆಗೆ ಸೇರ್ತಿರ್ಲಿಲ್ಲ. ಆಮೇಲೆ ಸಮ್ ಪ್ರೈವೇಟ್ ಪಾರ್ಟ್ಸ್ನಲ್ಲಿ ರ್ಯಾಷಸ್ ಅಲರ್ಜೀಸ್ ಸ್ಟಾರ್ಟ್ ಆಗ್ತಿತ್ತು. ಮತ್ತು ಹೆಲ್ತಲ್ಲಿ ತುಂಬ ಚೇಂಜಸ್ ಇತ್ತು, ಅಂದರೆ ಒಣಗ್ತಿದ್ದೆ, ಮತ್ತು ಕೆಮ್ಮು ಬರೋದು ಜಾಸ್ತಿ, ಟಿ ಬಿ ಅಟ್ಯಾಕ್ ಆಗಿತ್ತು ನನಗೆ. ಆವಾಗ ಟಿ ಬಿ ಅಟ್ಯಾಕ್ ಆಗಿದಾಗೆ ನನಗೆ ಇದು ಬಂದಿದೆ ಅಂತ ಪಾಸಿಟಿವ್ ಅಂತ ನನಗೆ ಆವಾಗ ಗೊತ್ತಾಗಿದ್ದು. ಅಲ್ಲಿವರೆಗೂ ನನಗೆ ಗೊತ್ತಿಲ್ಲ. ಆಮೇಲೆ ನಾನು ಹಾಸ್ಪಿಟಲ್ಗೆ ಹೋದೆ, ಚೆಕ್ ಮಾಡಿದೆ. ಅವರು ಎಲ್ಲ ಥರ ಚೆಕಪ್ ಮಾಡಬೇಕು ಅಂತ ಒಂದು ಎಚ್ ಐ ವಿ ಅನ್ನೋದು ಒಂದು ಅದರಲ್ಲಿ ಮೆನ್ಷನ್ ಮಾಡಿದರು. ಆವಾಗ ನನಗೆ ಈ ಇದ್ರ ಬಗ್ಗೆ ಆವಾಗ ಅವರು ಎಕ್ಸ್ಪ್ಲೇನ್ ಕೊಟ್ಟರು, ಚೆಕ್ ಮಾಡಬೇಕು ಅಂತಂದರು. ಚೆಕ್ ಮಾಡಿಸಿದೆ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲೇ. ಬಟ್ ಅವ್ರು ನನಗೆ ಹೇಳಲಿಲ್ಲ ನಿಮ್ಗೆ ಪಾಸಿಟಿವ್ ಆಗಿದೆ ಅಂತ ಹೇಳಿ. ನಿಮ್ಮ ಪಾರ್ಟ್ನರ್ ಯಾರಿದ್ದಾರೋ ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಫಸ್ಟ್ ಕರೆದ್ರು. ನನಗೆ ಪಾರ್ಟ್ನರ್ ಆ ಥರ ನನಗೆ ಯಾರೂ ಇಲ್ಲ, ಬಟ್ ನನಗೆ ಈ ಥರ ನಾನು ನಾರ್ಮಲಾಗಿ ಮಾಡ್ತಿದ್ದೆ ಅಂತ. ಎಷ್ಟು ಜನರ ಜೊತೆ ಮಾಡಿರ್ತೀರ ಅಂತಂದರು. ಅಂತ ನಾನು ಕೌಂಟ್ ಮಾಡಿಲ್ಲ, ನನಗೆ ಗೊತ್ತಿಲ್ಲ ಅಂತಂದೆ. ಹಾಂ ಸರ್, ನಿಮ್ಮ ಪಾರ್ಟ್ನರ್ ಯಾರೂ ಇಲ್ವಾ, ನಿಮ್ಮ ಕೇರಿಂಗ್ ಯಾರಿದ್ದಾರೆ ಅಂತಂದರು. ಆವಾಗ ನನ್ನ ಒಬ್ಬರು ಫ್ರೆಂಡ್ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋದೆ. ಅವ್ರನ್ನ ಕರ್ಕೊಂಡು ಹೋದ್ಮೇಲೆ ಅವ್ರಿಗೆ ಹೇಳಿದ್ರು, ಈ ಥರ ಇವ್ರಿಗೆ ಪಾಸಿಟಿವ್ ಆಗಿದೆ, ಇವ್ರು ಟ್ಯಾಬ್ಲೆಟ್ಸ್ ತೊಗೋಬೇಕು, ಇದು ಈ ಥರ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುತ್ತೆ ಅಂತ. ಬಟ್ ಅದು ಇದೆ ಅಂತ ಗೊತ್ತಾದಾಗ ಹೆಂಗೆ ಹೇಳೋದು ನಾನು ನಿಮಗೆ, ನಾನು ಸತ್ತೋಗಿದ್ದೀನೇನೋ ಅಂತ ಅನ್ನಿಸ್ತು. ಯಾಕೆಂದರೆ ನನಗೆ ಅದು ನ- ನನ್ನ ದೃಷ್ಟಿನಲ್ಲಿ ಆವ ಆ ನಿಮಿಷಕ್ಕೆ ನನಗೆ ಆವತ್ತು ಒಂದೇ ಅನಿಸಿದ್ದು, ಇದು ಲೈಫಲ್ಲಿ ದೊಡ್ಡ ಕಾಯಿಲೆ ಅಂತ ನನಗೆ ಆವಾಗ ಅನಿಸ್ತು. ಇನ್ನು ಈ ಗೌರ್ಮೆಂಟು ಇವ್ರಿಗೆ ಅಂತಾನೆ ಸೇಫ್ಟಿಗಳನ್ನ ಎಲ್ಲ ಕಡೆ ತುಂಬ ಕಡೆ ಕೊಟ್ಟವ್ರೆ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಫ್ರೀಯಾಗೆಲ್ಲ ಸಜೆಷನ್ಸ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ನಿಮ್ಗೆ ಅಷ್ಟು ಕೇಳಲಿಕ್ಕೆ ನಾಚಿಕೆ ಆದರೆ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಹೋದರೆ ಒಂದು ಇನ್ ಬಾಕ್ಸ್ ಅಂತಲೇ ಇದೆ, ಅದಕ್ಕೆ ಅಂತಲೇ ಒಂದು ಬಾಕ್ಸ್ ಇಟ್ಟವ್ರೆ, ಆ ಬಾಕ್ಸಲ್ಲಿ ತೊಗೋಬೋದು. ಅದೂ ಇಲ್ಲ ಅಂತಂದಾಗ ನೀವು ಪ್ರೈವೇಟ್ ಕಂಪ್ನಿದು ಬೇಕೋ ಅದು ಇದು ಅಂತಂದಾಗ ನೀವು ಹೊರಗಡೆನೂ ಪರ್ಚೇಸ್ ಮಾಡ್ಬೋದು. ಇವತ್ತು ನೀವು ಚೆನ್ನಾಗಿದ್ದರೆ ನಿಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ, ನಿಮ್ಮ ಫ್ಯೂಚರ್ ಚೆನ್ನಾಗಿದ್ದರೆ ನಿಮ್ಮ ಫ್ಯಾಮ್ಲಿ ಚೆನ್ನಾಗಿರುತ್ತೆ. ಇನ್ ಕೇಸ್ ಹೆಲ್ತ್ ಇಶ್ಯೂಸ್ ಇದೆಯಾ, ಇದಕ್ಕೆ ಟ್ಯಾಬ್ಲೆಟ್ಸು ಸಜೆಷನ್ಸ್ ಕೊಟ್ಟವ್ರೆ, ಆ ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಹಾಕ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನನ್ನ ಲೈಫ್ ಅಂತೂ ನಾನು ಹಾಳಾಗಿದೆ, ಬಟ್ ಇರೋ ಸತ್ಯ ಸುಳ್ಳಲ್ಲ, ಆಗಿದೆ. ಬಟ್ ಹಂಗಂತ ನಾನೇನು ಸುಮ್ಮನೆ ಕೂತಿಲ್ಲ, ನನ್ನ ಹೆಲ್ತ್ನ ನಾನು ನೋಡ್ಕೊತಾ ಇದ್ದೀನಿ. ಇವತ್ತು ನಾನು ಟ್ಯಾಬ್ಲೆಟ್ಸ್ ತೊಗೊಂಡಾಗಲಿ ಇನ್ನೊಂದಾಗಲಿ ಒಂದು ಮೇಂಟೆನೆನ್ಸ್ ಮಾಡಿಕೊಂಡು ಇವತ್ತು ನಾನು ಕವರಪ್ ಮಾಡಿಕೊಂಡು ಆರಾಮಾಗಿ ಹೆಲ್ದಿ ಫುಲ್ಲಾಗಿದ್ದೀನಿ. ಇವತ್ತು ಚೆನ್ನಾಗಿದ್ದೀನಿ. ನನಗಿವಾಗ ಇದೇನು ದೊಡ್ಡದು ಅಂತ ಅನ್ನಿಸ್ತಿಲ್ಲ. ಬಟ್ ಬಂದಾಗ ನಾನು ಪಟ್ಟಿರೋಂಥ ಸಫರು ಯಾರೂ ಪಡಬೇಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ತೀನಿ. ಇನ್ನೊಂದೇನೆಂದರೆ, ಅಟ್ಲೀಸ್ಟು ಇಷ್ಟೆಲ್ಲ ನಾನು ಹೇಳಿದ್ದೀನಂದರೆ ಯಾರೋ ಒಂದು ಟೂ ಪರ್ಸೆಂಟ್ ಆದರೂ ಬದಲಾದರೂ ನನ್ನ ಖುಷಿ, ಒಂದು ಟೂ ಪರ್ಸೆಂಟ್. ಯಾಕಂತಂದರೆ ಅವ್ರವ್ರ ಜೀವನ ಅವರವರೇ ಹಾಳು ಮಾಡ್ಕೊತಿದ್ದಾರೆ. ಒಂದು ಸೇಫ್ಟಿ ಯೂಸ್ ಮಾಡಿದ್ರೆ ಇವತ್ತು ಆವತ್ತಿನ ದಿನ ನಾನು ಆ ಸೇಫ್ಟಿ ಅನ್ನೋದು ನನಗೆ ಗೊತ್ತಿದ್ದು ನಾನು ಯೂಸ್ ಮಾಡಿದರೆ ಇವತ್ತು ನಾನು ಈ ಸಫರ್ ಪಡ್ತಿರ್ಲಿಲ್ಲ, ಇವತ್ತು ನಾನು ಈ ಕಷ್ಟ ಅನ್ನೋದು ನನಗೆ ಬರ್ತಿರ್ಲಿಲ್ಲ. ಬಟ್ ನಾನೆಲ್ರಿಗೂ ಸಜೆಷನ್ಸ್ ಮಾಡೋದೊಂದು, ಎಲ್ರೂ ಸೇಫ್ಟಿ ಯೂಸ್ ಮಾಡಿ, ಆದಷ್ಟು ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ನಾನು ಹೇಳ್ತೀನಿ.